ಉತ್ತರ ಕನ್ನಡ ಜಿಲ್ಲೆ ಜೋಯಿಡಾ ತಾಲೂಕಿನ ನಂದಿಗದ್ದೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿದ್ದೀವಿ. ಇಲ್ಲಿರ್ತಕ್ಕಂಥ ಮತದಾರನ ಕಷ್ಟಗಳೇನು, ಮುಂದೆ ಬರ್ತಕ್ಕಂಥ ಲೋಕಸಭಾ ಎಲೆಕ್ಷನ್ನಲ್ಲಿ ಆತ ಯಾವ ಪಕ್ಷವನ್ನು ಆರಿಸಿ ತರಬೇಕು ಅಂತ ನಿರ್ಧಾರ ಮಾಡಿದ್ದಾನೆ, ಎಲ್ಲವನ್ನು ಕೇಳೋಣ ಬನ್ನಿ.
ಗ್ಯಾರಂಟಿ ಮತ್ತೆ ಮೋದಿ ಅಲೆ.
ಈ ಸಲ ವೋಟ್ ಮಾಡಬೇಕು ಅಥವಾ ನೋಟ ಮಾಡಬೇಕು ಅಂತ ವಿಚಾರ ಮಾಡ್ತಾ ಇದ್ದೀವಿ.
ಏನು ಕೊಟ್ಟಿದ್ದಾರೆ? ಹಿಂದುತ್ವ ಒಂದೇ ಅವ್ರು ಕೊಟ್ಟಿರೋದು.
ನಮ್ಮ ಕಾಂಗ್ರೆಸ್ ಬಂದರೆ ಚಲೋ.
ಅಂಜಲಿ ನಿಂಬಾಳ್ಕರ್ ಅವ್ರು ಬಂದರೆ ತುಂಬ ಚೆನ್ನಾಗಿರ್ತಿತ್ತು.
ದೇಶ ಮಟ್ಟದಲ್ಲಿ ಬಿ ಜೆ ಪಿನೇ ಬರಬೇಕು ಅಂತ ಇದೆ ನಮಗೆ.
ನಿಮ್ಗೆ ಯಾವ ಪಕ್ಷ ಬಂದ್ರೆ ಚಲೋ ಅನ್ಸುತ್ತಮ್ಮ?
ನಮ್ಮ ಕಾಂಗ್ರೆಸ್ ಬಂದ್ರೆ ಚಲೋ. ಎಲ್ಲ ಕಡೆಂದ್ರೂ ಸವಲತ್ತು ಮಾಡ್ತಾ ಇದ್ದಾರಲ್ಲ, ಮತ್ತು ಮನೆಯೊಳಗೆ ಇದ್ದವ್ರಿಗೂ ದುಡ್ಡು ಕೊಡ್ತಾ ಇದ್ದಾರೆ, ಎಲ್ಲ ಸವಲತ್ತು ಇದೆ, ಎಲ್ಲ ಚಲೋ ಆಗ್ತಿದೆ ಕಾಂಗ್ರೆಸ್ ಬಂದರೆ.
ಹಾ. ಹ್ಮ್. ಹ್ಮ್.
ಏನಿದ್ರು ಕಾಂಗ್ರೆಸ್.
ಹ್ಮ್ ಅಮ್ಮ, ಕೆಲವೊಂದಷ್ಟು ಜನ ಹೇಳ್ತಿದ್ದಾರೆ ಎರಡ್ ಸಾವಿರ ಕೊಟ್ಟು ಹೆಣ್ಮಕ್ಳನ್ನ ಹಾಳು ಮಾಡ್ತಿದ್ದಾರೆ.
ಹೆಂಗೆ ಹಾಳು ಮಾಡ್ತಾ ಇದ್ದಾರೆ? ಈಗ ಕೆಲವೊಬ್ರ ಹಿಂಬೆಲ್ ದುಡಿಲಿಕ್ಕೆ ಆಗ್ತದೆ, ಕೆಲವೊಬ್ಬರ ಕಡೆಯಿಂದ ಆಗೋದಿಲ್ಲ. ಈಗ ನಾವು ದುಡಿತೀವಿ, ನಮ್ಗೆ ಬೇಕಾ ಕೊಟ್ಟರು ನಡಿತೈತಿ, ಕೊಡಲಿಲ್ಲ ಅಂದ್ರೂ ನಡಿತೈತಿ.
ಹ್ಮ್. ಹ್ಮ್.
ಅದು ದುಡಿಲಾರ ಅವ್ರ ಮನೆಯೊಳಗೆ ಇರ್ತಾರಲ್ಲ, ಅವ್ರಿಗೆ ಹೆಲ್ಪ್ ಆಗ್ತದಲ್ಲ, ಮತ್ತೆ ಅಷ್ಟು ಸಾಕಲ್ಲ.
ಹ್ಮ್. ಹ್ಮ್ ಒಳ್ಳೇದು ಅಂತೀರಿ?
ಒಳ್ಳೇದು, ಹೌದು.
ಹ್ಮ್ ಮುಂದೆ ನಿಮ್ಗೆ ಯಾವ ಪಕ್ಷ ಬರ್ಬೇಕಮ್ಮ?
ನಮ್ಮ ಕಾಂಗ್ರೆಸ್ ಬಂದ್ರೆ ಚಲೋ.
ಸರ್, ಈ ಬಾರಿ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ಉತ್ತರ ಕನ್ನಡ ಭಾಗಕ್ಕೆ ಈ ಬಾರಿ ಯಾವ ಪಕ್ಷ ಆರಿಸಿ ಬಂದ್ರೆ ಒಳ್ಳೇದು ಅಂತೀರಾ ಸರ್?
ಹ್ಞೂ. ಅಂಜಲಿ ನಿಂಬಾಳ್ಕರ್ ಅವ್ರು ಬಂದರೆ ತುಂಬ ಚೆನ್ನಾಗಿರ್ತಿತ್ತು.
ಹ್ಮ್ ಯಾಕಾಗಿ?
ಯಾಕೆಂದರೆ ಅನಂತಕುಮಾರ್ ಹೆಗಡೆ ಅವರು ತುಂಬ ಸಲ ಆರಿಸಿ ಬಂದು ಹಿಂದುತ್ವದ ಅಲೆಯ ಮೇಲೆ ಆರಿಸಿ ಬಂದಿದ್ದಾರೆ.
ಹ್ಮ್. ಹ್ಮ್.
ಕೆಲಸ ಅಂತೂ ಎಂಥದ್ದು ಮಾಡಲಿಲ್ಲ.
ಹ್ಮ್.
ನಮ್ಮೂರಿಗೆಲ್ಲ ನಮ್ಮ ತಾಲೂಕಿಗಂತೂ ಏನೂ ಮಾಡಲಿಲ್ಲ.
ಹ್ಮ್.
ಹಾಗಾಗಿ ಒಂದು ಸಲ ಚೇಂಜ್ ಮಾಡಿದರೆ ಚೆನ್ನಾಗಿರ್ತಿತ್ತೇನೋ ಅಂತೇಳಿ ನಮ್ಮ ಅನಿಸಿಕೆ.
ಹ್ಮ್ ಮುಂದೆ ಬರ್ತಕ್ಕಂತಹ ಎಂ ಪಿ ಇಂದ ಏನ್ ಕೆಲಸ ಆಗಬೇಕು ಅಂತ ಡಿಮಾಂಡ್ ಮಾಡ್ತೀರಾ?
ನಮಗೆ ಇಲ್ಲಿ ವೈಲ್ಡ್ ಲೈಫ್ ಸೆಂಚುರಿ ಆಗಿದ್ದಕ್ಕೆ, ಇದು ಟೈಗರ್ ಕಾಳಿ ರಿಸರ್ವ್ ಆಗಿದ್ದಕ್ಕೆ ನಮಗೆ ರಸ್ತೆ ಮತ್ತು ಕೆಲವೊಂದು ಮೂಲಭೂತ ಸೌಕರ್ಯಕ್ಕೆ ತುಂಬ ತೊಂದರೆ ಆಗ್ತಾ ಇದೆ. ಅದಕ್ಕೆ ನಮಗೆ ತಾತ್ಕಾಲಿಕ ಪರಿಹಾರ ನೀಡುವಂಥ ಒಂದು ಕ್ಯಾಂಡಿಡೇಟ್, ಒಳ್ಳೆ ಕ್ಯಾಂಡಿಡೇಟ್ ಬೇಕು. ಇಷ್ಟು ಇಷ್ಟು ದಿನ ಇದ್ದವರು ಏನೂ ಮಾಡಲಿಲ್ಲ ನಮಗೆ. ಕ ಇಲ್ಲಿ ಇಲೆಕ್ಷನ್ ಬಂದಾಗ ಮಾತ್ರ ಬರ್ತಾರೆ ಬಿಟ್ಟರೆ ಬಾಕಿ ಯಾವ ಟೈಮ್ನಲ್ಲೂ ನಮಗೆ ಯಾವುದೇ ಕಾರಣಕ್ಕೂ ಸ್ಪಂದಿಸೋದಿಲ್ಲ. ಹಾಗೆ ಒಂದು ಸಲ ಬದಲಾವಣೆ ಮಾಡಿದರೆ ಏನಾದ್ರು ಅಭಿವೃದ್ಧಿ ಆಗ್ಬೋದೇನೋ ನನ್ನ ಅನಿಸಿಕೆ.
ಕಾಂಗ್ರೆಸ್ ಬೇಕಾ ಬಿಜೆಪಿ ಬೇಕಾ?
ಕಾಂಗ್ರೆಸ್ ಬೇಕಾ.
ಯಾಕೆ ಕಾಂಗ್ರೆಸ್?
ನಮಗೆ ನನಗೆ ಸಹಾಯ ಮಾಡಲ್ಲ ಈಗ.
ಏನ್ ಸಹಾಯ ಮಾಡಿದ್ದಾರೆ?
ಇಲ್ಲ, ಎಲ್ಲ ಕೊಟ್ಟಿದ್ದಾರಲ್ಲ ಈಗ.
ಹ್ಮ್ ಎಲ್ಲ ಸಿಕ್ಕಿದೆಯಾ?
ಹೌದು.
ಎಂತೆಂತ ಸಿಕ್ತು?
ರೊಕ್ಕ ಸಿಕ್ಕಿದ್ದು, ಬಸ್ ಫ್ರೀ ಸಿಕ್ಕಿದ್ದು, ರೇಷನ್ ಸಿಕ್ಕಿದ್ದು.
ಖುಷಿ ಇದೆಯಾ?
ಹೌದು.
ಬಿಜೆಪಿ ಅಂತಕ್ ಬೇಡ ಅಂತೀರಿ?
ಬಿ ಜೆ ಪಿ ಏನು ಮುಂದೆ ಏನೇನು ಮಾಡ್ತಾರೆ ಏನೋ ನನ್ಗೆ ಗೊತ್ತಾಗ್ತದೆ, ಗೊತ್ತಾಗೋದಿಲ್ಲಲ್ಲ.
ಹ್ಮ್. ಹ್ಮ್. ಹ್ಮ್ ಹಾಗಾಗಿ ನಿಮ್ ಕಾಂಗ್ರೆಸ್ ಖುಷಿ.
ಕಾಂಗ್ರೆಸ್ ಖುಷಿ.
ಕಾಂಗ್ರೆಸ್ ಕಾಂಗ್ರೆಸ್ಸೇ ಬರ್ಬೇಕು ನಮಗೆ.
ಯಾಕೆ ಕಾಂಗ್ರೆಸ್?
ಯಾಕಂದ್ರೆ ಅದೇ ಮಹಿಳೆಯರಿಗೆಲ್ಲ ಎರಡು ಸಾವಿರ ಹಾಕಿ ಹಾಕ್ತಾ ಇದ್ದಾರೆ.
ಹ್ಮ್. ಹ್ಮ್.
ಮತ್ತು ಈಗ ರೈತ್ರಿಗೆ ಸಾಲ ಮನ್ನಾದು ಒಂದು ಹೇಳಿದಾರಲ್ಲ, ಅದು ನಮಗೆ ಭಾಳ ಕಷ್ಟ ಇದೆ, ನಮ್ಮದು ಸಾಲ ಎಲ್ಲ ಭಾಳ ಇದೆ.
ಹ್ಮ್. ಹ್ಮ್.
ಹಾಗಾಗಿ ಅದು ಸ್ವಲ್ಪ ಹೆಲ್ಪ್ ಆಗ್ತದೆ ಅಂತೇಳಿ ಕಾಂಗ್ರೆಸ್ಸೇ ಬರ್ಬೇಕು.
ಹ್ಮ್. ಸರ್, ಈಗ ಆರು ಬಾರಿ ಗೆದ್ದಂತ ಸಂಸದ ಅನಂತ್ ಕುಮಾರ್ ಹೆಗಡೆ ಅವರು.
ಅವ್ರದ್ದೆಲ್ಲ ಏನಿಲ್ಲ, ಸುಮ್ಮನೆ ಅದು.
ಹ್ಮ್ ಗೆದ್ರು ಆರ್ ಸಲಿ.
ನಮ್ಮ ನಮ್ದು ಈ ಭಾಗದ ಆರ್ ವಿ ದೇಶಪಾಂಡೆ ಸರ್ ನಮಗೆ ಭಾಳ ಹೆಲ್ಪ್ ಮಾಡಿದ್ದಾರೆ, ಅವರೇ ಬೇಕು ನಮಗೆ.
ಹ್ಮ್
ಅವ್ರ ಪರವಾಗಿ ಈಗ ಇವರು ಅಂಜಲಿ ನಿಂಬಾಳ್ಕರ್ ಅವರೇ ಬರ್ಬೇಕು ನಮಗೆ, ಕಾಂಗ್ರೆಸ್ಸೇ ಬರ್ಬೇಕು.
ಅಂಜಲಿ ಹ್ಮ್ ಈ ಬಾರಿ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ನಿಮ್ಮ ಉತ್ತರ ಕನ್ನಡ ಭಾಗಕ್ಕೆ ಯಾವ ಪಕ್ಷ ಆರಿಸಿ ಬಂದ್ರೆ ಒಳ್ಳೇದು ಅಂತೀರಾ?
ಹೌದು.
ಯಾಕಾಗಿ?
ಯಾಕಾಗಿ ಅಂತೇಳಿ ಕೇಳ್ತಾ ಇದ್ದೀರಾ?
ಹ್ಮ್
ಈಗಾಗಲೇ ಅಭಿವೃದ್ಧಿ ಬಗ್ಗೆ ಮತ್ತೇನು ಮಾತಾಡೋಂಗಿಲ್ಲ. ಯಾಕೆಂದ್ರೆ ನೀವು ಒಂದು ಕೆಲಸ ಮಾಡಿ ಮೇಡಮ್, ನೀವು ನಮ್ಮ ಊರನ್ನು ನೋಡ್ಕೊಂಬನ್ನಿ ಸ್ವಲ್ಪ ಮುಂದ್ಗಡೆ ಹೋಗಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಮ್ಮ ಇಲ್ಲಿಗೆ ನಮಗೆ ಸನ್ಮಾನ್ಯ ಆರ್ ವಿ ದೇಶಪಾಂಡೆ ಅವರು ಇಲ್ಲಿ ನಮಗೆ ಅಭಯಹಸ್ತ.
ಹ್ಮ್ ಹ್ಮ್
ಯಾಕೆಂದ್ರೆ ಅವರು ಈ ಭಾಗದ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲಿ ಅವರು ಅಭಿವೃದ್ಧಿಯನ್ನು ಮಾಡಿದ್ದಾರೆ ಒಂದನೇದಾಗಿ.
ಹ್ಮ್ ಹ್ಮ್
ಆಮೇಲೆ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳಲ್ಲಿ ಎಲ್ಲದನ್ನೂ ಅನುಷ್ಠಾನ ಒಂದು ವರ್ಷದೊಳಗೆ ಮಾಡಿದ್ದಾರೆ, ಹೇಳಿದ್ದನ್ನು ಸುಳ್ಳು ಮಾಡಲಿಲ್ಲ, ಜನ ಜನತೆಗೆ ಮುಟ್ಟಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಪಕ್ಷಕ್ಕೆ ಹಸ್ತಕ್ಕೆ ನಾವು ಮತ ಹಾಕೋರು.
ಒಂದಷ್ಟು ಜನ ಹೇಳ್ತಿದ್ದಾರೆ ರಾಜ್ಯ ಸರ್ಕಾರ ಕೊಟ್ಟಂತಹ ಗ್ಯಾರಂಟಿ ಯೋಜನೆಗಳಿದೆ, ಅದರಿಂದ ಜನರ ದಿಕ್ ತಪ್ಪಿಸ್ತಾ ಇದ್ದಾರೆ, ಕೊಡಬಾರ್ದಿತ್ತು.
ಅದು ನೋಡಿ, ಹೇಳೋರಿಗೆ ನಾಲಿಗೆಗೆ ಇದಿದೆಯಾ?
ಹ್ಮ್ ಹ್ಮ್
ಹಾಂ, ಎಲ್ಲಿ ಅದು ಹೆಂಗೆ ಬೇಕೋ ಹೇಳುತ್ತೆ. ಅದಕ್ಕೆ ನಾ ಅದಕ್ಕೆ ಆ ಮಾತಿಗೆ ನಾವು ಒಪ್ಪೋದಿಲ್ಲ. ಯಾಕೆಂದರೆ ನುಡಿದಂಥ ನಡೆದ ಸರ್ಕಾರ ಅಂತ ಹೇಳಿದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರ ನಮ್ಮ ಕಾಂಗ್ರೆಸ್ ಸರ್ಕಾರ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಸತತವಾಗಿ ಆರು ಬಾರಿ ಗೆದ್ದಂತಹ ಸಂಸದ ಅನಂತ್ ಕುಮಾರ್ ಹೆಗಡೆ ಅವರು ನಿಮ್ಮ ಭಾಗಕ್ಕೆ ಕೊಟ್ಟಂತ ಕೊಡುಗೆ.
ಅವ್ರ ಬಗ್ಗೆ ನಾನೇನು ಹೇಳಲ್ಲ, ಸಾರಿ, ಅವ್ರ ಬಗ್ಗೆ ನಾನೇನು ಹೇಳಲ್ಲ.
ಓಕೆ ಸರ್, ಈ ಬಾರಿ ಕಾಂಗ್ರೆಸ್ ಪಕ್ಷದಿಂದ ಮಹಿಳಾ ಅಭ್ಯರ್ಥಿಯಾಗಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರಿದ್ದಾರೆ, ಇನ್ನು ಬಿಜೆಪಿಯಿಂದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿದ್ದಾರೆ.
ಹೌದು. ಹ್ಞೂ
ಏನಾಗ್ಬೋದು ಎಲೆಕ್ಷನ್?
ನಿಮ್ಮ ಲೆಕ್ಕದಲ್ಲಿ ಹೆಂಗಿದೆ? ನಾವು ಮಹಿಳೆಯರಿಗೆ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಆರು ಜನ ಮಹಿಳೆಯರಿಗೆ ಈ ಬಾರಿ ಒಂದು ಅವಕಾಶವನ್ನು ಮಾಡಿಕೊಟ್ಟಿದೆ.
ಹ್ಮ್
ನಿಯರ್ ಅಬೌಟ್ ಒಂದು ಇಪ್ಪತ್ತ ನಾಲ್ಕು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಪರ್ಸೆಂಟ್ ಮಾಡಿಕೊಟ್ಟಂಗಾಗಿದೆ ಮಹಿಳೆಯರಿಗೆ. ಹಾಗಾಗಿ ನಿಂಬಾಳ್ಕರ್ ಅವರು ಒಳ್ಳೆಯ ವ್ಯಕ್ತಿ ಮತ್ತು ಜನಸೇವೆಯಲ್ಲಿ ಭಾಗಿಯಾದಂಥವರು. ಯಾಕೆ ಅಂತಂದರೆ ಡಾಕ್ಟ್ರ್ ಅಂತ ಹೇಳಿದ್ಮೇಲೆ ವೈದ್ಯೋ ನಾರಾಯಣೆ ಹರಿ, ಹೌದಾ, ದೇವ್ರ ಸಮಾನ. ಹಾಗಾಗಿ ಅವರು ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾರೆ, ಅವರು ಇಲ್ಲಿ ಆರ್ಸ್ ಬರ್ತಾರೆ.
ಯಾಕೆ ಬಿಜೆಪಿ?
ಯಾಕೆ ಅಂತಂದರೆ ಅದು ನಮ್ಮ ದೇಶ ರಕ್ಷಣೆ ಮಾಡಲಿಕ್ಕೆ ಅದೇ ಬೇಕು ಅಂತೇಳಿ.
ಹ್ಮ್
ಇಲ್ಲಿ ನಮ್ಮ ರಾಜ್ಯ ಮಟ್ಟದಲ್ಲೆಲ್ಲ ಕಾಂಗ್ರೆಸ್ಸಿಗೆ ಅಡ್ಡಿಲ್ಲ, ದೇಶ ಮಟ್ಟದಲ್ಲಿ ಬಿ ಜೆ ಪಿನೇ ಬರಬೇಕು ಅಂತಿದೆ ನಮಗೆ.
ಹ್ಮ್ ಸತತವಾಗಿ ಆರು ಬಾರಿ ಗೆದ್ದಂತಹ ಉತ್ತರ ಕನ್ನಡ.
ಅವರೇನೋ ಅವರೇನೂ ಮಾಡಲಿಲ್ಲ, ನಮಗಿಲ್ಲಿ ಸುಧಾರಣೆ ಅವಶ್ಯಕತೆಯೇ ಇಲ್ಲ.
ಹ್ಮ್
ಸುಧಾರಣೆ ಮಾಡ್ದಂಗೆ ನಮಗೆ ಕಷ್ಟಗಳೇ ಹೆಚ್ಚು ಬರ್ತವೆ.
ಹ್ಮ್
ಸುಧಾರಣೆಗಳು ಕಡಿಮೆ ಇದ್ದಂಗೆ ನಮ್ಮ ರೈತ್ರಿಗೆ ಚಲೋ ಅದು.
ಹ್ಮ್
ಹಿಂಗೆ ವಿಚಾರ ಮಾಡಿದ್ದೇವೆ. ಕೆಲವೊಂದು ಸುಧಾರಣೆಗಳನ್ನು ಮಾಡಬೇಕಾದವರೇ ಮಾಡೋದಿಲ್ಲ.
ಹ್ಮ್
ಅದು ಎಲ್ಲಿ ಮತ್ತೆಲ್ಲೋ ಹಾಕ್ಬಿಡ್ತಾರೆ. ಒಂದು ಬಂದಿದ್ದು ರಸ್ತೆ ಏನಾದ್ರು ಬಂದಿದ್ದರೆ ಮತ್ತೊಂದು ಕಡೆ ಹಾಕ್ಕೊಂಡು ಹೋಗ್ಬಿಡ್ತಾರೆ.
ಹ್ಮ್
ಹಂಗಾಗಿ ಆ ಸುಧಾರಣೆ ಮಾಡೋರೇ ಬೇಡ ಹಂಗೆ ಅನಿಸ್ತಿದೆ ನಮಗೆ.
ಸರ್, ಹಾಗಿದ್ರೆ ಈ ಬಾರಿ ಕಾಂಗ್ರೆಸ್ ಪಕ್ಷದಿಂದ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅಂತ ಇದ್ದಾರೆ.
ಹ್ಞೂ ಅವರೆಲ್ಲ ಪರಿಚಯವೇ ಇಲ್ಲ ನಮಗೆ, ಅವ್ರ ಪರಿಚಯನೇ ಇಲ್ಲ.
ಹ್ಮ್ ಹಂಗಾರೆ ಪರಿಚಯ ಇದ್ದವ್ರು ಮಾಡಿದ್ದೇನು?
ಪರಿಚಯ ಇದ್ದವರು ಏನೂ ಮಾಡಲಿಲ್ಲ.
ಮಾಡೋದು ನಮಗೇನು ಬೇಕಾಗಿಲ್ಲ. ನಮಗೆ ನಾವು ಕೃಷಿಯಲ್ಲಿ ನಾವು ಸಮೃದ್ಧವಾಗಿದ್ದೇವೆ, ನಮಗೆ ಯಾವ ಕೊರತೆಯೂ ಇಲ್ಲ.
ಹ್ಮ್
ಮತ್ತು ನಮಗೆ ಯಾವ ಸುಧಾರಣೆನೂ ಬೇಕಾಗಿಲ್ಲ, ಯಾರು ಸುಧಾರಣೆ ಮಾಡೋದೂ ಇಲ್ಲ.
ಹ್ಮ್
ಅವರು ಅವ್ರವ್ರಿಗೆ ಎಲ್ಲರೂ ಸಹ ನಾವು ಕೇಳೋದು ಸುಧಾರಣೆ ಏನು, ಸಾರ್ವಜನಿಕರಿಗೆ ಬೇಕಾಗುವ ಸುಧಾರಣೆ, ನಮಗೆ ವೈಯಕ್ತಿಕ ಸುಧಾರಣೆ ಯಾವ ರಾಜಕಾರಣಿಗಳಿಂದ ಮಾಡ್ಕೊಂಡಿಲ್ಲ, ನಾವು ಮಾಡ್ಕೊಳ್ಳೋದು ಇಲ್ಲ.
ಹ್ಮ್ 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 ಮುಂದೆ ಬರ್ತಕ್ಕಂಥ ಸಂಸದರಿಂದ ಏನು ಬೇಕು ಅಂತ ಡಿಮ್ಯಾಂಡ್ ಮಾಡ್ತೀರಾ?
ಈ ರೀತಿ
ಅಭಿವೃದ್ಧಿ ಕೆಲಸ.
ಅಭಿವೃದ್ಧಿ ಕೆಲಸ ನಮಗೆ ರಸ್ತೆ, ಇನ್ನು ಇನ್ನೇನಾದ್ರು ಜನಸಂಪರ್ಕ ಸಭೆಗಳಲ್ಲಿ ಸರಿಯಾಗಿ ನಮ್ಮ ಈ ಅಹವಾಲಿಗೆ ಅವರು ಉತ್ತರ ಕೊಡುವಂಥದ್ದು, ಇಂಥದ್ದನ್ನು ನಿರೀಕ್ಷೆ ಮಾಡ್ತೇವೆ.
ಹ್ಮ್ ಹ್ಮ್ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ಈ ಬಾರಿ ನಿಮ್ಮ ಉತ್ತರ ಕನ್ನಡ ಭಾಗಕ್ಕೆ ಯಾವ ಪಕ್ಷ ಬಂದ್ರೆ ಒಳ್ಳೇದು ಅನ್ಸುತ್ತೆ?
ಹೌದು, ನಮಗೆ ನರೇಂದ್ರ ಮೋದಿ.
ಯಾಕಾಗಿ?
ಯಾಕೆಂದರೆ ನಾವು ದೇಶದ ಭಕ್ತರು.
ಓಕೆ ಸರ್, ನಿಮ್ಮ ಕ್ಷೇತ್ರದಲ್ಲಿ ಸತತವಾಗಿ ಆರು ಬಾರಿ ಗೆದ್ದಂತ ಸಂಸದ ಅನಂತ್ ಕುಮಾರ್ ಹೆಗಡೆ ಅವರು ಏನ್ ಕೆಲಸ ಮಾಡಿದ್ದಾರೆ ಅಂತೀರಾ?
ಓಕೆ. ಹ್ಞೂ ಹ್ಞೂ ಕೆಲಸ ಅವರು ಕೆಲಸ ಮಾಡಿದರೆ ಅವರು ರಾಷ್ಟ್ರೀಯ ಈಗ ಏನು ಇರ್ತದೆ, ರಾಜ್ಯದ ನಿರ್ಣಯ, ದೇಶದ ನಿರ್ಣಯ ಹೆಂಗಿರ್ತದೆ, ಯಾರಿಗೆ ಚಿಗುರು ಕೊಡಬೇಕು ಅವರು ನಿರ್ಣಯ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ನಾವು ಮತದಾರರು ನಿರ್ಣಯ ಮಾಡುವಂಥದ್ದಲ್ಲ ಅದು.
ಹ್ಮ್
ಯಾಕೆಂದರೆ ನಾವು ಮತ ಹಾಕುವುದು ದೇಶದ ಸಲುವಾಗಿ. ಈಗ ವಿಶ್ವೇಶ್ವರ ಹೆಗಡೆ ಇರಬಹುದು ಅಥವಾ ಅನಂತಕುಮಾರ್ ಹೆಗಡೆ ಇರಬಹುದು, ಅದ್ರ ಬಗ್ಗೆ ನಮ್ಮ ಪ್ರಾಬ್ಲಮ್ ಇಲ್ಲ. ನಾವು ವೋಟ್ ಹಾಕೋದು ಬಿ ಜೆ ಪಿಗೆ.
ಹ್ಮ್
ನಾವು ದೇಶಕ್ಕೆ ಸಲುವಾಗಿ, ಇಲ್ಲಿ ವ್ಯಕ್ತಿ ನೋಡ್ತಾ ಇಲ್ಲ.
ಬಟ್ ಅಭಿವೃದ್ಧಿ ಅಂತಾನೂ ನೋಡ್ಬೇಕಾಗತ್ತೆ, ಅದು ಅವ್ರ ಜವಾಬ್ದಾರಿ ಅಲ್ವಾ?
ಅಲ್ಲ, ಅಭಿವೃದ್ಧಿ ಹಾಂ ಜವಾಬ್ದಾರಿ.
ಹಾ
ಕೇಂದ್ರ ಕೆನರಾ ಲೋಕಸಭಾ ಸಂಸದರು ಕೆಲಸ ಮಾಡಬೇಕಿತ್ತು, ಕೆಲಸ ಮಾಡಿದ್ದಾರೆ.
ಹ್ಮ್
ಕೆಲವು ಕಡೆ ಆಗಿದೆ, ಕೆಲವು ಕಡೆ ಆಗಲಿಲ್ಲ.
ಹ್ಮ್ ಹ್ಮ್
ಏನೋ ಅನಾರೋಗ್ಯದಿಂದ ಅವರಿಗೆ ಪ್ರಾಬ್ಲಮ್ ಇದೆ ಅಂತೇಳಿ ಏನೋ ವದಂತಿ ಇದೆ.
ಹ್ಮ್
ನೀವು ಟಿ ವಿ ನೈನು ಇರ್ಬೋದು ಅಥವಾ ಯಾರು ಇರ್ಬೋದು. ಯಾಕೆ ನಾವು ಡೈರೆಕ್ಟ್ ಸ್ಟೇಟ್ ಫೋರ್ ವ್ಯವಹಾರದವರು.
ಹ್ಮ್
ಯಾಕೆಂದರೆ ನಾವು ಈಗ ಅವರೆಲ್ಲ ಮಾತಾಡಿದ್ದು ನಾನು ಕೇಳಿದ್ದೇನೆ. ಯಾಕೆಂದರೆ ನಮ್ಮದು ವಿಷಯ ಎಲ್ಲ ಇಡೀ ಈ ಜೋಡ ತಾಲೂಕಿಗೆ ಗೊತ್ತಿದೆ.
ಹ್ಮ್ ಹ್ಮ್ ಓಕೆ.
ನಾವು ಆರ್ ಎಸ್ ಎಸ್ ಜನ, ಬಿ ಜೆ ಪಿಯವರು.
ಹಾ
ನಾವು ಏನು ಇಲ್ಲಿ ದುಡ್ಡು ಹೆಂಡ ಮಾಡಿ ಇವತ್ತು ದಂಧೆ ಮಾಡೋಲ್ಲ. ನಮಗೆ ಮತದಾರರಿದ್ದಾರೆ, ಓಟ್ ಹಾಕ್ತಾರೆ, ನಮ್ಗೆ ವಿಶ್ವಾಸ ಇದೆ, ವಿಶ್ವಾಸ ಹೆಗಡೆ ಕಾಗೆಯವರು ಗೆಲ್ತಾರೆ.
ಹ್ಮ್
ಇದು ನಾವು ರಿಸಲ್ಟ್ ಆದಮೇಲೆ ಮತ್ತೆ ಸಿಗ್ಬೋದು.
ಹ್ಮ್ ಓಕೆ
ವಿ ಎಸ್ ಹೆಗಡೆ ಅಂತೇಳಿ ಗರೀಬ್ ಭಟ್, ಜೋಡ ತಾಲೂಕು.
ಓಕೆ.